ನನ್ನ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. ಸೊ ಇವತ್ತಿನ ವಿಶೇಷ ಏನಂದರೆ, ಗುರುವಾರ ಸಾಯಿಬಾಬನ ವಾರ. ಸಾಯಿಬಾಬನ ಎಲ್ಲ ಭಕ್ತರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈ ಗೀತೆಯ ವಿಶೇಷ ಏನಂದರೆ, ನಮ್ಮ ಡಾಕ್ಟರ್ ವಿ ನಟರಾಜ್ ಸರ್ ಅವರೇ ದನಿಯಾಗಿ ಸ್ವತಃ ಅವರೇ ರಚನೆ ಮಾಡಿದಂಥ ಒಂದು ಕನ್ನಡದ ಓಂ ಸಾಯಿರಾಮ್ ಎನ್ನುವ ಗೀತೆ ಶ್ರಾವ್ಯ ಆಡಿಯೋ ಕಂಪ್ನಿಯಲ್ಲಿ ರಿಲೀಸ್ ಆಗಿದೆ. ತಾವೆಲ್ಲರೂ ನೋಡಿ. ಯಾಕೆಂದರೆ ಅದರಲ್ಲಿ ಇವರೇ ಅಭಿನಯ ಮಾಡಿ ಇವರೇ ಹಾಡಿ ಒಂದು ಡ್ಯುಯಲ್ ಪಾತ್ರನ ನಿರ್ವಹಿಸಿದ್ದಾರೆ. ಅದು ಒಂದು ಭಾಳ ವಿಶೇಷವಾಗಿ ಮೂಡಿ ಬಂದಿದೆ. ಯಾಕೆಂದರೆ ಅವರಿಗೆ devotional ಸಾಂಗ್ಸು ಅಂದರೆ ತುಂಬ ಇಷ್ಟ. ಯಾಕೆಂದರೆ ಅವರೊಂದು ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರತಿ ಸಾರಿನೂ ಅವರು ಈಗಾಗಲೇ ಹಿಂದೆ ನೀವು ವೆಂಕಟೇಶ್ವರನ ಸಾಂಗ್ಸ್ ಕೇಳಿರ್ಬೋದು, ಬನಶಂಕರಿ ತಾಯಿ ಸಾಂಗ್ ಕೇಳಿರ್ಬೋದು, ಸುಮಾರು ಭಕ್ತಿಗೀತೆಗಳು, ವೀರಭದ್ರೇಶ್ವರ ಅವರ ಮನೆ ದೇವರು ಸಾಂಗ್ ಕೇಳಿರ್ಬೋದು. ಆಮೇಲೆ ಅಣ್ಣವ್ರು ಹಾಡಿರ್ತಕ್ಕಂಥ ಮಣ್ಣಿನಲ್ಲಿ ಅಂಬಿಕೆಯನ್ನು ಮತ್ತೆ ಇವರು ಇನ್ನೊಂದು ಸತಿ ರಿಮೇಕ್ ಮಾಡಿ ಹಾಡಿದ್ದಾರೆ. ಅವ್ರಿಗೆ ಅಣ್ಣವ್ರಂದರೆ ತುಂಬ ಭಾಳ ಇಷ್ಟ. ದೊಡ್ಡ ಮನೆ ಅಣ್ಣವ್ರಂದರೆ ಅವರಿಗೆ ಪಂಚಪ್ರಾಣ. ಯಾಕೆಂದರೆ ಒಂದು ಅವರ ಆ ವಾಯ್ಸ್ ಏನಿದೆ, ಒಂದು ನಮ್ಮ SPB sir ಸಿಮಿಲಾರಿಟಿಯಾಗಿ ಬರ್ತಾ ಇದೆ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಈಗ ಅವ್ರ ಫೇಸ್ಬುಕ್ಕಲ್ಲಿ ಕಾಮೆಂಟ್ಸ್ ಎಲ್ಲ ಬಂದು, sir SPB sir voice ಕೇಳ್ದಂಗೆ ಆಗ್ತಾ ಇದೆ ಸರ್ ತಮ್ಮ ವಾಯ್ಸ್ ಕೇಳಿದ್ರೆ ಅಂತೇಳಿ. ಸೊ ಅವರ ಒಂದು ಎನರ್ಜಿ, ಅವರ ಒಂದು ಇದು ನಿಜವಾಗ್ಲೂ ಅವರು ಅಷ್ಟು ಒಂದು ಕೆಲಸಗಳಲ್ಲಿ ಬಿಡುವು ಮಾಡಿಕೊಂಡು, ನನಗೆ ಒಂದು ವಿಚಿತ್ರ ಏನಂದರೆ ಯಾವ ಟೈಮಲ್ಲಿ ಇವರು ಇಷ್ಟೆಲ್ಲ ಕೆಲಸ ಮಾಡ್ತಾರೆ ಅನ್ನೋದೇ ಒಂದು ಇದು. ಈ ಕಡೆ ಸಿನಿಮಾ ಶೂಟಿಂಗ್ ಇರುತ್ತೆ, ಈ ಕಡೆ ನಟನೆ ಇರುತ್ತೆ, ಈ ಕಡೆ ಆಫೀಸ್ ವರ್ಕ್ ಇರುತ್ತೆ, ಈ ಕಡೆ ಅವ್ರವ್ರದ್ದೇ ಇಂಟೆನ್ಷನ್ ಇರುತ್ತೆ. ಈಗ ನಾವು ಒಂದು ಕೆಲಸನ ನಿರ್ವಹಿಸೋಕ್ಕೆ ನಾವು ಟೆನ್ಷನ್ ಆಗ್ಬಿಡ್ತೀವಿ, ಅಯ್ಯೋ ಏನ್ ಬಿಡಪ್ಪ ಹೋಗ್ಲಿ ಛೇ ಅಂತ. ಬಟ್ ಇವರು ಎಲ್ಲ ಕೆಲಸನೂ ಅದನ್ನು ಕೂಲಾಗಿ ಅಳವಡಿಸ್ಕೊಂಡು ಮಾಡೋದು ನಿಜವಾಗ್ಲೂ ಆ ದೇವರು ಆ ಶಕ್ತಿನೇ ಅಂತ ಹೇಳ್ಬೋದು. ಸೊ ಇವತ್ತು ಎರಡು ಕನ್ನಡ ತೆಲುಗು ಎರಡೂ ಸಾಂಗು ಇವತ್ತು ಗುರುವಾರದ ದಿನ ಶ್ರಾವ್ಯ ಆಡಿಯೋ ಕಂಪ್ನಿಲಿ ರಿಲೀಸ್ ಆಗಿದೆ. ತೆಲುಗು ವರ್ಷನ್ನು ನಾನು ಬರೆದಿದ್ದೀನಿ, ಕನ್ನಡದಲ್ಲಿ ನಮ್ಮ ಡಾಕ್ಟರ್ ನಟರಾಜ್ ಸರ್ ಬರೆದಿದ್ದಾರೆ. ಸೊ ಅವರೇ ಹಾಡಿ ಅವರೇ ಪಾತ್ರ ನಿರ್ವಹಿಸಿ ಡ್ಯುಯಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಸಾಂಗ್ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ತಾವೆಲ್ಲ ಸಾಯಿಬಾಬನ ಭಕ್ತಾದಿಗಳು ಈ ಹಾಡನ್ನು ಹೆಚ್ಚಿನ ರೀತಿಯಲ್ಲಿ ಕೇಳಿ ನಮ್ಮ ಶ್ರಾವ್ಯ ಆಡಿಯೋ ಕಂಪ್ನಿಗೆ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಈ ಮುಖಾಂತರ ಕೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಸರ್ ಈಗ ಅವರು ಹಾಡ್ತಾರೆ ಅಂದ್ರೆ ನನಗೆ ಗೊತ್ತು ಸರ್. ಈಗ ಅವರು ಯಾವ ಟ್ಯೂನಲ್ಲಿ ಅವ್ರದ್ದು ಸ್ಕೇಲು ಪಿಚ್ಚು ಸ್ವಲ್ಪ ನಾನು ತಿಳ್ಕೊಂಡ್ಬಿಟ್ಟಿದ್ದೀನಿ. ಸೊ ಆ ಒಂದು ಅವರು ಜಾನರಿಗೆ ತಕ್ಕಂಗೆ ನಾನು ಟ್ಯೂನ್ ಕಂಪೋಸ್ ಮಾಡ್ತೀನಿ. ಬಟ್ ಇವಾಗ ಏನಂದ್ರೆ ಅವರು ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾರೆ. ಈಗ ಅವರೇ ಮಾಡಲೇಷನ್ ಮಾಡ್ಕೊಂಡ್ಬಿಡ್ತಾರೆ ಈಗ ಟ್ಯೂನ್ಗಳೆಲ್ಲ. ಈಗ ನಾನು ಬರೀ ಒಂದು ಟ್ಯೂನ್ ಕೊಟ್ಟರೆ ಅವರು ಅದರಲ್ಲೇ 2-3 ಥರ ಮಾಡಲೇಷನ್ ಮಾಡ್ಕೊಳ್ಳೋಂಥ. ಯಾಕಂದ್ರೆ ಸುಮಾರು ಈಗ ಹೆಚ್ಚು ಕಡಿಮೆ ಒಂದು ಹೆಚ್ಚು ಕಮ್ಮಿ ಒಂದು 50 ಹತ್ತತ್ರ ಸಾಂಗ್ ಆಡ್ಬಿಟ್ಟಿದ್ದಾರೆ ಅವರು ಶಾರ್ಟ್ಲಿ. ನನಗೆ ಅದೇ ಆಶ್ಚರ್ಯ, ಯಾವ ಟೈಮಲ್ಲಿ ಇಷ್ಟು ಸಾಂಗ್ ಆಡಿದ್ರು ಅನ್ನೋದೇ ಒಂದಿದು. ಚೆನ್ನಾಗಿ ಆಡಿದ್ದಾರೆ ಸರ್ ಕನ್ನಡ. ಆಮೇಲೆ ನನಗೆ ಕನ್ನಡ ಒಂದು ಸ್ವಲ್ಪ ನನಗೆಲ್ಲೋ ಒಂದು ಟಫ್ ಅಂತ ಅನ್ನಿಸ್ತು. ಇನ್ನೊಂದು ಸ್ವಲ್ಪ ಇನ್ನೊಂದು ವರ್ಷನ್ ಬರೆಯೋಣ ಅಂತ ಟ್ರೈ ಮಾಡ್ತಾ ಇದ್ದೆ. ಅಷ್ಟರಲ್ಲೇ ಅವರು ಒಂದು ಸಾಂಗ್ ಬರೆದು ನನಗೆ ವಾಟ್ಸಪ್ ಮಾಡಿದ್ರು. ತುಂಬ ಅದ್ಭುತವಾಗಿ ಎಲ್ಲೂ ಒಂದು ಪದನೂ ಚೇಂಜ್ ಮಾಡೋ ಥರ ಇರಲಿಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಬರೆದು. ಅವರು ಮಿರಾಕಲ್ ಅಂತ ಕರೆಯೋದು ಜಾಸ್ತಿ. ಜಿ ಒಂದು ಸಾಂಗ್ ಬರೆದಿದ್ದೀನಿ, ಒಂದು ಸ್ವಲ್ಪ ನೋಡಿ ಹೆಂಗೆ ವಾಟ್ಸಪ್ ಓಪನ್ ಮಾಡಿ ಅಂದರು. ಭಾಳ ನೀಟಾಗಿ ಅಚ್ಚುಕಟ್ಟಾಗಿತ್ತು. ಬೇಡ ಸರ್, ನಿಮ್ಮದೇ ಲಿರಿಕ್ಸು ಫೈನಲ್ಲು, ಇನ್ನೇನು ಚೇಂಜಸ್ ಮಾಡೋದು ಬೇಡ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಈ ಹಿಂದೆ 7 ಸಾಂಗು ವೆಂಕಟೇಶ್ವರಂದು ತಿರುಪತಿಲೇ ಹೋಗಿ ನಾವು ಶೂಟ್ ಮಾಡಿದ್ವಿ. ಸೊ ಅದಕ್ಕೂ ಒಂದು ಒಳ್ಳೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಭಕ್ತಾದಿಗಳೆಲ್ಲ. ಸೊ ಅದೇ ರೀತಿ ಅವರು ಇವತ್ತು ಹೇಳ್ತಾ ಇದ್ದಾರೆ, ಡಿವೋಷ್ನಲ್ಲು ದೇವರ ಭಕ್ತಿಗೀತೆಗಳಿಗೆ ಯಾವುದೇ ರೀತಿ ಅವರು ಅಮೌಂಟ್ ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ಯಾವುದೇ ದೇವ್ರದ್ದು ಸಾಂಗ್ ಇದ್ದರೂ ಕೂಡ ಅವರು ಫ್ರೀಯಾಗಿ ಮಾಡಿಕೊಡ್ತಾರೆ, ಹಾಡ್ಕೊಡ್ತಾರೆ ಕೂಡ. ದಯವಿಟ್ಟು ನನಗೆ ನಿಜವಾಗ್ಲೂ ನಟರಾಜ್ ಸರ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೊಳ್ಳೆ ಹಾಡುಗಳೆಲ್ಲ ಹಾಡಲಿ. ಆ ಸಿನಿಮಾ ಸಾಂಗ್ ಇರ್ಬೋದು, ಭಾವಗೀತೆ ಇರ್ಬೋದು, ಭಕ್ತಿಗೀತೆ ಇರ್ಬೋದು, ಹೆಚ್ಚಿನ ರೀತಿ ಅವ್ರಿಗೆ ದೇವರು ಹಾಡುವಂಥ ಒಂದು ಶಕ್ತಿ ಕೊಡಲಿ. ನಮ್ಮ ಅದೇ ರೀತಿ ಅವರು ಸಮಾಜಮುಖಿ ಕೂಡ ಹೌದು. ಅವರು ಗೊತ್ತಿಲ್ಲದಲೇ ಎಷ್ಟೋ ಅನೇಕ ಸೇವೆಗಳನ್ನು ಮಾಡಿದ್ದಾರೆ. ದೇವಸ್ಥಾನದ ಒಂದು ಅಭಿವೃದ್ಧಿ ಕೆಲಸ ಆಗಿರಲಿ, ಆಮೇಲೆ ಸೋಷಿಯಲ್ ವರ್ಕು, ಬಡ ಮಕ್ಕಳಿಗೆ ಎಜುಕೇಷನ್ ಇರಲಿ, ಆಮೇಲೆ ಕೆಲವೆಲ್ಲ ತುಂಬ ಅವ್ರು ಹೇಳ್ಕೊಳ್ಳಲ್ಲ. ಅಂದರೆ ಎಲ್ಲೂ ಇಲ್ಲಿ ಹೆಲ್ಪ್ ಮಾಡಿದ್ದು ಬಲಗೈಗೆ ಕೊಟ್ಟಿದ್ದು ಎಡಗೈಗೂ ಗೊತ್ತಾಗಲ್ಲ, ಅಷ್ಟೊಂದು ಹೆಲ್ಪ್ಗಳು ಮಾಡಿದ್ದಾರೆ. ಆಮೇಲೆ ನಮ್ಮ ಮಾರಕಾಸ್ತ್ರ ಚಿತ್ರ ಆಗಲಿ, ಇವತ್ತು ಮಾರಕಾಸ್ತ್ರ ಚಿತ್ರದಲ್ಲಿ ಹೆಚ್ಚು ಕಡಿಮೆ ನಾವು ಎಷ್ಟೋ ಸಂಸಾರಗಳು ವರ್ಷಾನುಗಟ್ಟಲೆ ಊಟ ಮಾಡಿದ್ದೀವಿ ಸರ್. ಅದನ್ನು ಯಾವತ್ತೂ ನಾವು ಮರಿಬಾರ್ದು. ಯಾಕೆಂದರೆ ಒಬ್ಬ ನಿರ್ಮಾಪಕ ಇವತ್ತು ಅವರು ಅಷ್ಟು ಕಷ್ಟಪಟ್ಟು ಒಂದು ದೊಡ್ಡ ಸಿನಿಮಾ ಮಾಡಿದ್ದು, ಒಂದು ನೂರಾರು ಸಂಸಾರಗಳು ನಾವು ಒಂದು 2 ವರ್ಷ ಜೀವನ ಮಾಡಿದ್ದೀವಿ ಅವರಿಂದ. ಸೊ ಹಾಗಾಗಿ ಆ ಭಗವಂತ ಅವರಿಗೆ ಹೆಚ್ಚಿನ ರೀತಿಲಿ ಶಕ್ತಿ ಕೊಡಲಿ, ಹೆಚ್ಚಿನ ರೀತಿಲಿ ಸಮಾಜ ಕೆಲಸಗಳು ಮಾಡೋಂಥ. ಆಮೇಲೆ ವಿಶೇಷವಾಗಿ ಏನಂದರೆ ಇನ್ನೊಂದು ವಿದೇಶ ನೋಡುವ ಮೊದಲು ಸ್ವದೇಶ ನೋಡುವ ಮರಳ ಎನ್ನುವ ಒಂದು ಗೀತೆಗೆ ಉತ್ತಮವಾದ ಒಂದು ಪ್ರಶಸ್ತಿ ಬರೋ ಒಂದು ಸೂಚನೆ ಕೊಟ್ಟಿದ್ದಾರೆ. ಸೊ ಅದನ್ನು ಇನ್ನು ನಿಮ್ಗೆ ಇವಾಗ 10ನೇ ತಾರೀಕು ಒಳಗಡೆ ನಮ್ಮ ಒಂದು ಸಂದೇಶವನ್ನು ನಿಮಗೆ ತಿಳಿಸ್ತೀವಿ. ಅದನ್ನು ಈಗ ಮುಂದಿನ ತಿಂಗಳು ಮಾರ್ಚು 10ನೇ ತಾರೀಕು ಒಳಗಡೆನೆ ಅದು ಫೈನಲ್ ಡಿಕ್ಲೇರ್ ಆಗ್ತಾ ಇದೆ. ಸೊ ಇದೇ ಬೆಂಗಳೂರಲ್ಲಿ ಅಥವಾ ಮೈಸೂರು ಅನ್ನೋದು ಒಂದು ಇದಿದೆ. ಸೊ ಯಾಕಂದರೆ ನೋಡಿ, ಆ ಸಾಂಗು ಎಷ್ಟು ಅರ್ಥಪೂರ್ಣವಾಗಿ ಬರೆದಿದ್ದಾರೆ ಅಂದರೆ, ವಿದೇಶ ನೋಡುವ ಮೊದಲು ಸ್ವದೇಶ ನೋಡುವ ಮರುಳ ಅಂತೇಳಿ. ಆ ಮರುಳ ಅನ್ನೋ ವರ್ಡು ನನಗೆ ಅವತ್ತು ನಾನು ಲಾಡ್ಜಲ್ಲಿ ಕೇಳಿ, ಸರ್ ಮರುಳ ಅಂದರೆ ತುಂಬ ಹಳೆಯ ಆಡು ಭಾಷೆ ಇದು, ಅದನ್ನು ಅಳವಡಿಸ್ಕೊಂಡು ನೀಟಾಗಿ ಅಲ್ಲಿರ್ತಕ್ಕಂಥ ಒಂದು ಸುಂದರ ತಾಣಗಳನ್ನೆಲ್ಲ ಅವರು ವಿಜೃಂಭಿಸಿದ್ದಾರೆ. ನಮ್ಮ ದೇಶದಲ್ಲಿ ಯಾವುದೇ ಒಂದು ಇದಕ್ಕೆ ಲೊಕೇಶನ್ ಕಡಿಮೆ ಇಲ್ಲ ಅನ್ನೋದನ್ನ, ವಿದೇಶದಲ್ಲಿ ಇರೋ ಲೊಕೇಶನ್ನು ಸ್ವದೇಶದಲ್ಲಿ ಯಾವ ಏನಕ್ಕೂ ಕಡಿಮೆ ಇಲ್ಲ ಅನ್ನೋದನ್ನ ಎತ್ತಿ ತೋರಿಸಿದ್ದಾರೆ ಮಾರಕಾಸ್ತ್ರ ಚಿತ್ರದಲ್ಲಿ. ಸಿಕ್ಕಿಮು, ಮೇಘಾಲಯ, ಆಮೇಲೆ ದ್ವಾರಕ, ಬೆಟ್ಟ ದ್ವಾರಕ, ಇವೆಲ್ಲ ಪ್ಲೇಸ್ಗಳಿಗೆ ಹೋಗಿ ಅದೆಲ್ಲ ಶೂಟ್ ಮಾಡ್ಬೇಕಂದ್ರೆ ಅದು ಸಾಧಾರಣವಾದ ವಿಷಯ ಅಲ್ಲ. ಸೊ ಇಷ್ಟು ಪ್ಲೇಸ್ಗಳು ನಮ್ಮ ದೇಶದಲ್ಲಿ ಇದೆ. ನಮ್ಮ ದೇಶದಲ್ಲಿ ಚಿತ್ರೀಕರಣ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಜನಗಳಿಗೆ ಒಂದು ಸಹಾಯ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಅದೇ ಇದೇ ಒಂದು ಗೀತೆಗೆ ಉತ್ತಮವಾದ ಒಂದು ಪ್ರಶಸ್ತಿ ಬರೋ ಒಂದು ಸೂಚನೆ ಆಲ್ರೆಡಿ ಬಂದಿದೆ. ಅದು 101% ಯಾವುದೇ ರೀತಿ ಡೌಟ್ ಇಲ್ಲ. ಅವ್ರು ಇನ್ನೊಂದು ಈಗ ಎಲೆಕ್ಷನ್ ಬಿಫೋರೇ ಒಂದು ಮೆಸೇಜ್ ಬರ್ತದೆ. ಮೆಸೇಜ್ ಬಂದಾಗ 10ನೇ ತಾರೀಕು ಒಳಗಡೆ ತಾವು ಮತ್ತೆ ಬಂದ್ಬಿಟ್ಟು ಅವ್ರನ್ನ ಶುಭ ಕೋರಿ ಅವ್ರಿಗೆ ಇನ್ನೊಂದಷ್ಟು ನಾವು ಉತ್ತೇಜನ ನೀಡೋಣ. ಅವ್ರ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಸಾಂಗ್ಗಳು ನಮ್ಮ ಚಿತ್ರರಂಗಕ್ಕೆ ಕೊಡಲಿ ಅಂತ ನಾನು ಮನಸಾರೆ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಡಾಕ್ಟರ್ ವಿ ನಟರಾಜ್ ಸರ್ ಅವರಿಗೆ ಒಳ್ಳೇದಾಗಲಿ, ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಒಳ್ಳೆ ಅವರು ಕಲಾವಿದ ಕೂಡ, ಹಾಡು ಹಾಡ್ತಾರೆ, ನಟನೆ ಮಾಡ್ತಾರೆ. ಸೊ ಈಗ ಸಾಹಿತ್ಯ ಬರೆಯೋದು ಕಲ್ತಿದ್ದಾರೆ. ಈಗ ನನಗೂ ಸ್ವಲ್ಪ ಕೆಲಸ ಕಡಿಮೆ ಮಾಡ್ತಾರೆ. ಈಗ ಒಂದು 4-5 ಸಾಂಗ್ ಇದ್ರೆ ಅವರೇ ಒಂದು 2 ಸಾಂಗ್ ಬರೀರಿ ಸರ್ ಅಂತ ಹೇಳ್ಬೋದು. ಯಾಕೆಂದರೆ ನಾವೀಗ ಒಂದು ಸಾಂಗ್ ಬರೆಯೋದು ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಅಲ್ಲಿ ಎಷ್ಟು ವೇಟೇಜ್ ಇದೆ ಅಂತೇಳಿ. ಹಾಗಾಗಿ ನನಗೂ ಒಂದು ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಅವ್ರು ಬರೆಯೋದ್ರಿಂದ. ಒಳ್ಳೇದಾಗಲಿ sir. Nataraj sir, all the best. ಇವತ್ತು ಗುರುವಾರದ ದಿನ ಸಾಯಿಬಾಬನ ಒಂದು ಗೀತೆಯನ್ನು ತೆಲುಗು ಮತ್ತು ಕನ್ನಡ ಎರಡೂ ವರ್ಷನಲ್ಲಿ ಬಿಡುಗಡೆ ಮಾಡಿದ್ದೀರಾ. ನಾವು ಅದರ ಹೆಚ್ಚಿನ ರೀತಿಲಿ ಶೇರ್ ಮಾಡ್ತೀವಿ. ತಾವು ಕೂಡ ಹೆಚ್ಚಿನ ರೀತಿಲಿ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಮ್ಮ ಶ್ರಾವ್ಯ ಆಡಿಯೋ ವಿಡಿಯೋ ಕಂಪ್ನಿಲಿ ಬಿಡುಗಡೆ ಆಗಿದೆ. ಜೈ ಹಿಂದ್, ಜೈ ಕರ್ನಾಟಕ.